ಹ್ಞೂ ಸ್ಟಾರ್ಟ್ ಮಾಡಿರಿ.
ಆ, ನಮಸ್ಕಾರ, ನಾನು ಧರ್ಮರಾಜ್ ಬಿಂದಲ್ಗಿ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಹಾವೇರಿ ಜಿಲ್ಲಾಧ್ಯಕ್ಷ. ಇಂದು ನಮ್ಮ ಜೊತೆ ನಮ್ಮ ಪಕ್ಷದ ಶಿಗ್ಗಾಂವ್ ತಾಲೂಕಾ ಅಧ್ಯಕ್ಷರಾದ ಆ, ದೇವೇಂದ್ರ ಅವರು ಹಾಗೂ ಉಪಾಧ್ಯಕ್ಷರಾದ ಆ, ಸೊಲ್ಟೂರ್ ಅವರು, ಹಾಗೆ ನಮ್ಮ ಗೌಡ್ರು, ಹಾಗೆ ನಮ್ಮ ಪ್ರಧಾನ ಕಾರ್ಯದರ್ಶಿಯಾದ ಆ, ಕರಬಸಪ್ಪ ಅವರು ನಮ್ಮ ಜೊತೆ ಇದ್ದಾರೆ. ಇಂದು ನಾವು ಶಿಗ್ಗಾಂವಿಯ ಅಬಕಾರಿ ಒಂದು ಇಲಾಖೆ ಮುಂದಿದ್ದೇವೆ. ವಿಷಯ ಏನಂತಂತಂದ್ರೆ, ಈಗ ನಿಮಗೆಲ್ಲರಿಗೂ ತಿಳಿದಿರುವಂತೆ ರಾಜ್ಯದಲ್ಲಿ ಪ್ರತಿ ಹಳ್ಳಿಗಳಲ್ಲಿ ಅಕ್ರಮ ಸರಾಯಿ ಎಂಬ ಅಕ್ರಮ ಸರಾಯಿ ಮಾರುವುದೇನಂತಂದ್ರೆ ಒಂದು ತುಂಬಿ ತುಳುಕುತ್ತಿದೆ. ಅಂದ್ರೆ ಪ್ರತಿ ಹಳ್ಳಿಗಳಲ್ಲಿ ಅಕ್ರಮ ಸರಾಯಿಗಳನ್ನು ಗೂಡಂಗಡಿಗಳಲ್ಲಾಗಿರ್ಬೋದು ಮತ್ತು ಅಂಗಡಿಗಳಲ್ಲಾಗಿರ್ಬೋದು ಮತ್ತು ಮನೆಗಳಲ್ಲಾಗಿ ಪ್ರತಿ ಒಂದು ಇದರಲ್ಲಿ ಏನ್ ಮಾಡ್ತಿದ್ದಾರೆ ಅಂತಂದ್ರೆ ಅಕ್ರಮವಾಗಿ ಸರಾಯಿಗಳನ್ನು ಮಾರ್ತಿದ್ದಾರೆ. ಇಷ್ಟಾದರೂ ಏನಾಗಿದೆ ಅಂತಂದ್ರೆ ಇಲಾಖೆ ಆಗಿರ್ಬೋದು, ಸರ್ಕಾರ ಆಗಿರ್ಬೋದು ಕಣ್ಮುಚ್ಕೊಂಡು ಕುತ್ಕೊಂಡಿದೆ. ಇದಕ್ಕೆ ಸಂಬಂಧಪಟ್ಟಕ್ಕೆ ಯಾವುದೂ ಕ್ರಮ ಆಗ್ತಾ ಇಲ್ಲ. ಇದಕ್ಕೆ ಇದಕ್ಕಿಂತ ಮೊದಲು ನಾವು ಇಲ್ಲಿ ಎಂ ಎಲ್ ಎ ಎಲೆಕ್ಷನ್ ಟೈಮ್ನಲ್ಲಿ ನಾವು ಒಂದು ಇಲ್ಲಿ ಹುಲ್ಸೋಗಿ ಅನ್ನೋ ಒಂದು ಹಳ್ಳಿಯಲ್ಲಿ ಏನ್ ಮಾಡಿದ್ವಿ ಅಂತಂದ್ರೆ ಅಕ್ರಮ ಸರಾಯಿ ಬಗ್ಗೆ ಧ್ವನಿ ಎತ್ತಿ ಒಂದು ಕೆಲವಷ್ಟು ದಿವಸ ಅಕ್ರಮ ಸರಾಯಿ ಬಂದ್ ಮಾಡುವುದನ್ನ ನಾವೊಂದು ಕಾರ್ಯವನ್ನು ಮಾಡಿದ್ವಿ. ಆ ಒಂದು ಪ್ರಯತ್ನಕ್ಕೆ ಈಗ ಕೂಡ ನಾವೊಂದು ಅಬಕಾರಿ ಒಂದು ಇನ್ಸ್ಪೆಕ್ಟರ್ಗೆ ಒಂದು ಮನವಿ ಕೊಡಾಕಂತಂದು ಬಂದಿದ್ವಿ. ಈ ಒಂದು ತಾಲೂಕಿನಲ್ಲಿ ಪ್ರತಿ ಹಳ್ಳಿಗಳಲ್ಲಿ ಹಿಂದೆ ಬುದ್ಧವರು ಏನಂತಂತಂದ್ರೆ ಅಂದ್ರೆ ಸಾವಿಲ್ಲದ ಮನೆ ಸಾಸಿವೆ ತರುವಂತ ಒಂದು ಮನೆ ಸಿಗ್ಬೋದು, ಆದ್ರೆ ಈ ಒಂದು ಸಾರಾಯಿ ಇರ್ತಕ್ಕಂತ ಒಂದು ಹಳ್ಳಿಗಳಲ್ಲಿ ಸಿಗಲ್ಲ ಅಂತಂತಂದು ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಚ್ಛೆ ಪಡ್ತೀನಿ. ಇದರಿಂದ ಏನಾಗಿದೆ ಅಂತಂದ್ರೆ ಪ್ರತಿಯೊಂದು ಹಳ್ಳಿಗಳಲ್ಲಿ ಯುವ ಪಡೆ ಆಗಿರ್ಬೋದು ಯುವ ಪಡೆ ಆಗಿರ್ಬೋದು ಮತ್ತು ಸಣ್ಣ ಸಣ್ಣ ಮಕ್ಕಳು ಆಗಿರ್ಬೋದು ಸರಾಯಿ ಒಂದು ಕುಡಿತಕ್ಕೆ ಚಟಕ್ಕೆ ಬಲಿಯಾಗಿದ್ದಾರೆ. ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಇಂದು ನಾವು ಅಕ್- ಕ- ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಅಕ್ರಮ ಸರಾಯಿ ಬಂದ್ ಮಾಡ್ರಿ ಅಂತ ಅನ್ನೋ ಅನ್ನೋದಕ್ಕೆ ಒಂದು ಮನವಿ ಕೊಡಾಕ್ ಬಂದಿದ್ದೇವೆ. ದಯವಿಟ್ಟು ಒಳಗೊಂದು
ರೆಡಿ. ಈಗ ನಾಲ್ಕು ನಾಲ್ಕು ಕನ ಮಾಡ್ಕೊಂಡು ಅದ್ರಾಗ ನಾವು ಗೌಳಿ ಹತ್ತಿ ಬರ್ದ ನಾಲ್ಕು ಕನ ಮಾಡಿ ಅದ್ರಾಗ ತುಂಬಿಡೋಣ.
ಹ್ಞೂ ಹಾಂ.
ದೇವ್ರ
ಕುದುರ್ ಸರ್, ತಾವು ಕುತ್ಕೊಳ್ರಿ. ಹಾ.
ಒಂದು ಚೇರ್ ಕೊಡ್ರಿ.
ಹಾ, ನಮಸ್ಕಾರ ಸರ್. ನಾನು ಧರ್ಮರಾಜ್ ಅಂತಂದು K R S party Haveri ಜಿಲ್ಲಾಧ್ಯಕ್ಷ. ಇವರು ನಮ್ಮ ಹಾ ಭೇಟಿಯಾಗಿದ್ದು ಸರ್.
ಗೊತ್ತಲ್ಲ, ಮನೆ ಎಲೆಕ್ಷನ್ ಮೀಟಿಂಗ್ ಅದ ನಾವು.
ಇವರು ನಮ್ಮ ಶಿಗ್ಗಾಂವ್ ತಾಲೂಕು ಅಧ್ಯಕ್ಷರು, ಇವರು ನಮ್ಮ ಉಪಾಧ್ಯಕ್ಷರು, ಇವರು ಕರ್ಬೋಸ್ ಗೌಡ್ರು ಅಂತಂದು ಸರ್. ಈಗ ನಾವೊಂದು ಎದಕ್ಕೆ ಬಂದಿದ್ವಿ ಅಂತಂದ್ರೆ ಸರ್, ಇಲ್ಲಿ ಆ, ಪ್ರತಿಯೊಂದು ಹಳ್ಳಿಗಳಲ್ಲಿ ಸಾರಾಯಿ ಅನ್ನೋದು ಅಕ್ರಮವಾಗಿ ಮಾರಾಕತ್ತಾರ ಸರ್. ಇದಕ್ಕೆ ಮೊದಲು ನಾವು ಒಂದು ಹುಲ್ಸೋಗಿ ಗ್ರಾಮದಲ್ಲಿ ಎಲೆಕ್ಷನ್ ಟೈಮ್ನಲ್ಲಿ ತಮ್ಮ ಇಲಾಖೆ ಗಮನಕ್ಕೆ ತಗೊಂಬಂದು ಅದನ್ನ ಹಾ ಬಂದ್ ಮಾಡೋಂಥ ವ್ಯವಸ್ಥೆ ಮಾಡಿದ್ವಿ.
ಹಾಂ, ಬಂದಿದ್ರು ಹುಲ್ಸೋಗಿ, ಮುಳ್ಕೇರಿ. ಹೌದು.
ಅದು ಏನಾಗಿದೆ ಅಂತ ಅಂದ್ರೆ ಕೆಲವೊಂದು ಟೈಮ್ ಬಂದ್ ಮಾಡಿದ್ರು, ಈಗ ಮತ್ತೂ ಹೊಳ್ಳಿ ಅದನ್ನ ಸ್ಟಾರ್ಟ್ ಮಾಡಿಬಿಟ್ರು ಸರ್ ಪ್ರತಿ ಹಳ್ಳಿಗಳಲ್ಲಿ.
ಇಲ್ಲ ಸರ್, ಈಗ ಅದಕ್ಕೆ ನೀವು ಅನ್ನೋದು ಕರೆಕ್ಟ್. ಈಗ ಹುಲ್ಸೋಗಿ ಒಂದು, ಮುಳ್ಕೇರಿ, ಅಂದಲ್ಗಿ, ಆಮೇಲೆ ಅತ್ತಿಗೇರಿ, ಈಗ ಇದು ಹೋತನಹಳ್ಳಿ, ಇವೆಲ್ಲ ಕಂಪ್ಲೀಟ್ ಮಾಡಿಸಿದ್ರು ನಿನ್ನೆ.
ಹ್ಮ್ ಹ್ಮ್ ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್.
ಆದ್ರೂ ನಿನ್ನೆ ಮೊನ್ನೆ ಎರಡು ದಿವಸ ಹೋಗಿದ್ವಿ ಅತ್ತಿಗೇರಿಗೆ.
ಹಾಂ ಸರ್. ಹಾಂ ಸರ್.
ನಿನ್ನೆ ಒಂದು ಎರಡು ಮೂರು ಕೇಸ್ ಮಾಡ್ಕೊಂಡು ಬಂದಿವ್ರಿ ಅಲ್ಲಿ.
ಹಾಂ ಸರ್.
ಇಲ್ಲಿ ಹೋತ್ನಳ್ಳಿಯಾಗ ಮೊನ್ನೆ ಅವಾಗ ಎಮ್ ಎಲ್ ಎ ಅವ್ರ ಮೀಟಿಂಗ್ದಾಗೂ ಇದನ್ನ ಹೇಳಿದಾರೆ ಅವರು.
ಹಾಂ ಸರ್. ಹಾಂ
ಈಗ ನಮ್ಮ ಎಲ್ಲೆಲ್ಲಿ ಬಂದವು ಎಲ್ಲ ಈ ವರ್ಷನ ಟೋಟಲ್ ಏನಂದ್ರೂ ಒಂದು ನೂರ ಎಪ್ಪತ್ತೈದು ಕೇಸ್ ಮಾಡಿ ಸರ್.
ಹಾಂ ಸರ್. ಒಂದು ನೂರ ಎಪ್ಪತ್ತೈದು ಕೇಸ್ ಆಗಿದ್ದಾವೆ ಸರ್.
ಎಪ್ಪತ್ತೈದು ಕೇಸ್ ಮಾಡಿದ್ರು
ಅಂದ್ರೆ ಎಲೆಕ್ಷನ್ ಇಂದ ಈ ಕಡೆ ಏನು ಸರ್ ಇತ್ತಿತ್ತಲಾಗ ಇವರು ಈ ಒಂದು ವರ್ಷದೊಳಗೆ?
ಈ ವರ್ಷದ. ನಾವು ಜುಲೈ ಟು ಜುಲೈ ಹಿಡಿತೀವಿ ನಾವು.
ಹಾಂ ಸರ್. ಹಾಂ ಹಾಂ
ಅಷ್ಟು ಮೇಡಮ್, ಮೊನ್ನೆ ನಮಗೆ ಎಮ್ ಎಲ್ ಎ ಅವರು ಹೇಳ್ಯಾರ, ಹಳ್ಳ್ಯಾಂಗ ಕಂಪ್ಲೀಟ್ ಬಂದ್ ಮಾಡಿಸ್ರಿ ಅಂತೇಳಿ.
ಹಾಂ ಸರ್. ಹಾಂ ಸರ್.
ಈಗ ನಾವು ಎಲ್ಲೆಲ್ಲಿ ಸಿಗ್ತಾವೆ ಎಲ್ಲ ಕೇಸ್ ಹಾಕೊಂಡು ಬರ್ಲತ್ತೀವಿ ರೀ.
ಹಾಂ ಸರ್. ಅಂದ್ರೆ ಈಗ ಪ್ರತಿ ಹಳ್ಳಿ ಒಳಗೆ ಮಾರಾಕ್ತಾರ ಅನ್ನೋದು ನಿಮ್ಮ ಗಮನಕ್ಕೆ ಐತೆ ಏನಿಲ್ಲ ಸರ್? ಅದನ್ನು ನಿಮಗೆ ಇದು ಕಂಪ್ಲೇಂಟ್ ಬಂದಾಗ ನೀವು ಅಲ್ಲಿ ಇದು ಮಾಡಿ, ನೀವು ನೀವಾಗಲೇ ಒಂದು ಟಾಸ್ಕ್ ಫೋರ್ಸ್ ಸಮಿತಿ ತರ ಇದು ಮಾಡಿ ಒಂದು ಸಮಿತಿ ಒಂದು ಪಡೆ ತರ ರಚನೆ ಮಾಡಿ ನೀವಾಗಲೇ ಹೋಗಿ ಅಲ್ಲಿ.
ಇಲ್ಲಿ ನಮ್ಗೆ ಎಲ್ಲೆಲ್ಲಿ ಬರ್ತಾವ್ರಲ್ಲ ರಿಪೋರ್ಟ್ಗಳು, ಕಂಪ್ಲೇಂಟ್ ಬಂದ್ರೆ ಹೋಗ್ತೀವಿ. ಹ್ಞೂ ಈಗ ನಮ್ಮ ಪಡೆ ಸರ್ ಇರೋದು ಮೂರು ಜನ ಸರ್.
ಹಾ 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 ಅದೇ ಸರ್, ನೀವು ವಾಲಂಟಿಯರ್ ಆಗಿ ವಿಸಿಟ್ ಕೊಟ್ಟು.
ಈ ಎರಡು ಅಧಿಕಾರಿಗಳು, ಮೂರು ಜನ ಸ್ಟಾಫು. ಅವ್ರು ಎರಡೆರಡು ರೂಟ್, ಹಾಂ, ಎರಡೆರಡು ರೂಟ್ ಕೊಟ್ಟಿವಿ. ತಿಂಗಳಿಗೆ ಎರಡೆರಡು ಸಲ ಹೋಗ್ತೀವಿ ನಾವು ರೂಟ್ನ್ಯಾಗ.
ಹಾ ಹಾ
ಅವಾಗ ಎಲ್ಲಿ ಕಂಪ್ಲೇಂಟ್ ಬರ್ತಾವೆ ಸರ್, ಇಲ್ಲಿ ಮಾರತ್ತಾರೆ ಅನ್ನೋದು ಇರ್ತೈತೆ, ಅಲ್ಲಿ ಹೋಗಿ ಕೇಸ್ ಹಾಕ್ತೀವಿ ನಾವು.
ಹಾ ಹಾ ಅದೇ ನೀವು ವಾಲಂಟಿಯರ್ ಆಗಿನೂ ಇದು ಹೋಗಿ ಅಲ್ಲಿ ಆ ಒಂದು ಸ್ಥಳಕ್ಕೆ ಹೋಗಿ ಅಲ್ಲಿ.
ಹಾಂ, ಪ್ರತಿ ರೂಟಿಗೆ ನಾವು ಎರಡೆರಡು ಸಲ ಹೋಗ್ತೀವಿ ತಿಂಗಳದಾಗ.
ಹಾ ಹಾ
ಇನ್ಸ್ಪೆಕ್ಟರ್ ಸರ್ ಎರಡು ಸಲ ಹೋಗ್ತಾರೆ, ನಾ ಎರಡು ಸಲ ಹೋಗ್ತೀನಿ.
ಹಾ ಹಾ
ಸ್ಟಾಫ್ ಪ್ರತಿಯವರು ಎರಡು ಎರಡು ಸಲ ಹೋಗ್ತಾರೆ ಅವರು.
ಹಾ ಅದೇ ಸರ್, ಈಗ ಅದೇ ಒಂದು ಸಮಸ್ಯೆ ಆಗಿದೆ ಸರ್. ಈಗ ಹಳ್ಳಿ ಒಳಗೆ ಏನಂತಂತಂದ್ರೆ ರಾಜಾರೋಷವಾಗಿ ಮಾರಾತಾರ ಸರ್. ಒಂದು ಇವು ಸಣ್ಣ ಸಣ್ಣ ಅಂಗಡಿ ಒಳಗಾಗ್ಲಿ ಮನಿ ಒಳಗಾಗ್ಲಿ. ಇದರಿಂದ ಏನಾಗೈತೆ ಅಂತಂದ್ರೆ ಸರ್, ಇವು ಸಣ್ಣ ಸಣ್ಣ ಜ ಒಂದು ಹದಿನೈದು ವರ್ಷ ಹದಿನಾಲ್ಕು ವರ್ಷ ಇದ್ದರು ಕೂಡ ಸರಾಯಿ ಕುಡಿದು ಹಾ ಬಹಳ ಒಂದು ಆರೋಗ್ಯದ ಭೀಕರತೆ ಆಗತ್ತದ ಸರ್.
ಹೌದು, ನಮ್ಮ ಹುಲ್ಸುಗೆ ಬಂದಿತ್ತು ಎಲ್ಲ ಈಗ
ಅದಕ್ಕೆ ದಯವಿಟ್ಟು ಈ ಒಂದು ನಿಮ್ಗೆ ಕಂಪ್ಲೇಂಟ್ ಬಂದ್ರು ಕಂಪ್ಲೇಂಟ್ ಬರ್ಲಿಲ್ಲ ಅಂತಂದ್ರೆ ನೀವ ಸ್ವತಃ ಹೋಗಿ ಆ ಒಂದು ಪಾಯಿಂಟ್ ಹೋಗಿ ಅಲ್ಲಿ ಆ ಊರಿಗೆ ಹೋಗಿ ಒಂದು ಕೇಸ್ ದಾಖಲಿಸ ಮಾಡುವಂತ ಒಂದು ಪ್ರಯತ್ನ ಮಾಡ್ಬೇಕು ಸರ್.
ಆಯ್ತು ಮಾಡಿ
ಆ ಒಂದು ವಿಚಾರಕ್ಕಾಗಿ ನಾವು ಬಂದಿದ್ವಿ.
ಇಲ್ಲ, ತಾವು ಎಲೆಕ್ಷನ್ದಾಗೂ ಬಂದಿದ್ರಿ, ಅವಾಗ ಮಾಡಿದ್ರಿ.
ಹಾ ಬಂದಿದ್ವಿ ಸರ್. ಹಾ ಹಾ
ಇದ್ರದ್ದೊಂದು ಹೇಳಿದ್ರಿ ನೀವು. ಇಲ್ಲಿ ಇಲ್ಲಿ ಹುಲ್ಸೋಗಿದ್ದು ನೀವು ಮಾಡಿಸಿರಲ್ಲ, ಅಲ್ಲಿ ಸಣ್ಣ ಸಣ್ಣ ಮಕ್ಕಳು ಕುಡಿತಾರೆ, ಕಂಪ್ಲೀಟ್ ಬಂದ್ ಮಾಡ್ಸಿರೋದು.
ಹಾ ಉಳ್ಸೋಗಿದ್ದು ನಾವು ಮಾಡ್ತೀವಿ ಸರ್. ಈಗ ಏನಾಗಿದೆ ಅಂತಂದ್ರೆ ನಾವು ಒಂದು ಆಫೀಸ್ ಮಾಡಿದ್ವಲ್ಲ ಸರ್, ಪ್ರತಿ ಒಂದು ದಿನಾನು ಇದೇ ಕಂಪ್ಲೇಂಟ್ ಬರ್ತಾ ಇದೆ ನಮ್ಗೆ.
ಹ್ಞೂ
ನಾವು ಇವತ್ತು ಹೋಗೋಣ ನಾಳೆ ಹೋಗೋಣ ಅನ್ಕೊಂಡ್ ಕುಂತ್ರು ಪ್ರತಿಯೊಂದು ಒಬ್ರು ಯಾವ ಒಂದು ಹತ್ತು ಜನ ಬಂದ್ರ ಹತ್ತು ಜನದೊಳಗನ ಪ್ರತಿಯೊಂದು ಹಳ್ಳಿಯಾಗನು ಸರಾಯಿ ಮರ ಆಗ್ತಾರ, ಬಂದ್ ಮಾಡಿಸ್ರಿ ಬಂದ್ ಮಾಡಿಸ್ರಿ ಅಂತಂತ.
ಇಲ್ಲಿ ಮಾನ್ಯ ನಮಗೆ
ಈಗ ಮೊನ್ನೆ ಆದ್ರೂನು ಇವರು ಶಾಸಕರಾಗಿರ್ಬೋದು, ಇವರು ಮಾಜಿ ಮುಖ್ಯಮಂತ್ರಿಗಳಾಗಿರ್ಬೋದು, ಇವ್ರ ಮೇಲೆ ಅವರು ಏನೇನೋ ಒಂದು ಮಾಡ್ಕೊಂಡು ಒಂದು ಇದು ಕೊಟ್ರು, ಏನೋ ಸ್ಟೇಟ್ಮೆಂಟ್ ಕೊಟ್ರು. ಆ ಸ್ಟೇಟ್ಮೆಂಟ್ ಕೊಟ್ಟರು ಬಂದಾಗಿಲ್ಲ ಇನ್ನು. ಇವರು ಮೊನ್ನೆ ಇವರು ನಮ್ಮ ಎಮ್ ಎಲ್ ಎ ಅವರು ಹೇಳಿದ್ರು, ನಾವು ಎಲ್ಲಾ ಕಡೆನೂ ಬಂದ್ ಮಾಡಿಸ್ತೀವಿ, ಅದ್ ಮಾಡಿಸ್ತೀವಿ, ಇದು ಮಾಡಿಸ್ತೀವಿ. ಅವ್ರು ಹೇಳಿದ್ರು ಎಲ್ಲಿ ಬಂದಾಗಿಲ್ಲ. ಕೆಲವೊಂದ್ ಕಡೆ ಅನ್ಕರ ಕೆಲವೊಂದ್ ಅನ್ಕರ ನೈಂಟಿ ಪರ್ಸೆಂಟ್ ಇನ್ನೂ ಸ್ಟಾರ್ಟ್ ಆಗಿದೆ ಸರ್ ಈಗ.
ಇಲ್ರಿ, ಮೊನ್ನೆ ನಮ್ಮನ್ನ ಎಮ್ ಎಲ್ ಅವ್ರು ಕರ್ಸಿದ್ರು ಸರ್.
ಹಾಂ ಸರ್.
ಇಲ್ಲಿ ಕೆ ಡಿ ಪಿ ಮೀಟಿಂಗ್ ಇರಲ್ಲ, ಕೆ ಡಿ ಪಿ ಮೀಟಿಂಗ್ ಸರ್ ಹೇಳಿದಾರೆ ನಮಗೆ.
ಹಾಂ ಸರ್. ಹಾಂ ಸರ್.
ಅವ್ರು ನಾವು ದಿನಾಲೂ ಒಂದೊಂದು ಹಳ್ಳಿಗೆ ಹೊಂಟೀವಿ ರೀ.
ಹಾಂ ಸರ್.
ನಮ್ಗೆ ಏನು ಸಿಗ್ತದೆ ಎತ್ಕೊಂಡ್ ಕೇಸ್ ಮಾಡ್ಲತ್ತೀವಿ.
ಹಾಂ ಸರ್.
ಮತ್ತು ಈಗ ಹಳ್ಳ್ಯಾಗ ಏನು ಕಂಪ್ಲೇಂಟ್ ಸರ್, ನೀವು ಬಂದ್ರೆ ಬಂದ್ ಮಾಡ್ತಾರೆ ಸರ್, ಇಲ್ಲಾಂದ್ರೆ ಮಾರ್ತಾರತಿ.
ಹ್ಮ್ ಅದ ಅದ.
ಈಗ ನಮ್ದು ಏನು ಇಲ್ಲಿ ಹೋಗ್ತಾವೆ, ನಮ್ಗೆ ಸಿಗ್ತಾವೆ, ಹಾಕೊಂಡ್ ಬಂದ್ಬಿಡ್ತೀವಿ.
ಹಾಂ ಸರ್.
ಈಗ ಅವ್ರು ದೊಡ್ಡ ಕೇಸ್ ಮಾಡಿ ಜೈಲ್ನಾಗ ಹಾಕಂತಾರ.
ಹಾಂ ಹಾಂ.
ಅಲ್ಲಿ ಎಷ್ಟು ನಮಗೆ ಲಿಮಿಟ್ ಇದೆ ಅಷ್ಟು ಸಿಗ್ತಾವೆ, ನಾವು ಆ ಕೇಸ್ ಮಾಡ್ಕೊಂಡು ಹಾಂ, ಮಾಡ್ಬೇಕು ಮಾಡ್ಬೇಕು.
ಹೌದೌದೌದು, ಇದು ನೀವು ಲಿಮಿಟ್ ಪ್ರಕಾರನೇ ಕೆಲಸ ಮಾಡ್ಬೇಕು. ನೀವು ಒಬ್ಬ ಅಧಿಕಾರಿ ಅಂತಂದ್ರೆ ಲಿಮಿಟ್ ಒಳಗೆ ಕೆಲಸ ಮಾಡ್ಬೇಕು.
ಹೌದು.
ಆ ಒಂದು ಇದಕ್ಕ ವಿಷಯಕ್ಕೆ ಸಂಬಂಧಪಟ್ಟಂಗೆ ಈಗ ನಾವು ಅದ್ರ ಮುಂದೆ ಏನ್ ಮಾಡ್ಬೇಕಂತ ಮಾಡೇವ್ ಸರ್, ನಮ್ಮ ಪ್ರತಿಯೊಂದು ಹಳ್ಳಿ ಒಳಗೂ ನಮ್ಮ ಕಾರ್ಯಕರ್ತರು ಅದಾರ.
ಹಾಂ, ಮಾಡಿ.
ಅಲ್ಲಿ ಏನ್ ಇರ್ತಾರಲ್ಲ ಸರ್, ನಾವು ಡೈರೆಕ್ಟ್ ಹೋಗಿ ಏನ್ ಬಂದ್ ಮಾಡ್ಸಂಗಿಲ್ಲ. ಅಲ್ಲಿ ಇರ್ತಕ್ಕಂತ ಬಾಟಲ್ ಆಗಿರ್ಬೋದು, ಅವು ಪೌಚ್ ಆಗಿರ್ಬೋದು, ಅವನ್ನ ಅಲ್ಲಿ ಗುಂಪು ಗುಂಪಿನ ಬಿದ್ದಿರ್ತಾವ. ಅಲ್ಲಿ ಹೋಗಿ ನಾವು ಒಂದು ಸೆಲ್ಫಿ ತಗೊಂಡು ಆ, ನಾವು ಒಂದು ಗ್ರೂಪ್ ಮಾಡ್ತೇವೆ, ನಿಮ್ನ ಹಾಕೊಂಡ ಒಂದು ಗ್ರೂಪ್ ಮಾಡ್ತೇವೆ.
ಹಾಂ, ತಿಳಿತು ಸರ್.
ಅದನ್ನ ಆ ಹಳ್ಳಿಯಲ್ಲಿ ಇರ್ತಕ್ಕಂಥದ್ದನ್ನ ಅಪ್ಲೋಡ್ ಮಾಡಿ ಆ, ನೀವು ಬಂದ್ ಮಾಡ್ಬೇಕು. ನೀವು ಬಂದ್ ಮಾಡಿಲ್ಲ ಅಂದ್ರೆ ನಿಮ್ಮ ಮೇಲಾಧಿಕಾರಿಗಳನ್ನ ಹಾಕೊಂಡು ಇದು ಮಾಡಿರ್ತಾವ. ವಿತ್ ಡಿ ಸಿ ಅವ್ರನ್ನ ಹಾಕೊಂಡು ನಾವೇನೋ ಒಂದು ಗ್ರೂಪ್ ಮಾಡ್ಕೊಂತೀವಿ. ಈಗ ಅಲ್ಲಿ ಪ್ರತಿಯೊಂದು ಹಳ್ಳಿಯಲ್ಲಿಗೂ ಹೋಗಿ ಒಂದು ಸೆಲ್ಫಿ ತಗೊಂಡು ಅದಕ್ಕೆ ಅಪ್ಲೋಡ್ ಮಾಡ್ತೇವೆ.
ಮಾಡಿರಿ ಮಾಡಿರಿ
ಅದಕ್ಕೆ ಸಂಬಂಧಪಟ್ಟಂಗೆ ನೀವು ಕಾರ್ಯಾಚರಣೆ ಮಾಡಿ ಅಲ್ಲಿ ಬಂದ್ ಮಾಡೋಂತ ಒಂದು ಕೆಲಸ ಮಾಡ್ರಿ ಅಂತಂದು ತಮ್ಮಲ್ಲಿ ಕೈ ಮುಗಿದು ದಯವಿಟ್ಟು.
ಮಾಡಿ. ಓಕೆ, ಎಲ್ಲಿ ಮಾಡ್ತೀವಿ, ಪಕ್ಕ ಮಾಡ್ತೀವಿ ನಾವು.
ಹಾಂ ಸರ್, ಮನವಿ.
ನೀವು ಒಟ್ಟು ಸಹಕಾರ ಸರ್ ಇಲ್ಲಿ ಬಂದಾಗಷ್ಟ ನಮ್ಗೆ ಹೇಳ್ರಿ, ನಾವು ಪಕ್ಕ ಬಂದು ಮಾಡ್ತೇವೆ.
ಹಾಂ ಸರ್, ಕ್ಲೋಸ್ ಮಾಡ್ರಿ. ಒಂದು.